ಸರ್, ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಇವಾಗ ಅನುಮತಿ ನೀಡಿದ್ದಾರೆ ಸರ್ ಮೂಡ ಹಗರಣ ಕುರಿತಾಗಿ. ಈಗಾಗಲೇ ರಾಜಕೀಯ ಬೆಳವಣಿಗೆ ನಡೀತದೆ. ಏನು ಸರ್ಕಾರದ ಸ್ಟ್ಯಾಂಡ್ ಏನು?
ನೋಡಿ, ಏನು ರಾಜ್ಯಪಾಲ ಏನು ಮಾಡಿದ್ದಾರೆ, ಅವರು ಒಂದು ಕಾನ್ಸ್ಟಿಟ್ಯೂಷನಲ್ ಹೆಡ್, ಅವರು ಎಲ್ಲ ಪ್ರಕಾರ ತನಿಖೆ ಮಾಡಬೇಕು. ಅವ್ರು ಸೆಂಟರ್ದು ಅವ್ರು ಏನು ಹೇಳ್ತಾರೋ ಅದು ಮಾಡಿದಂದ್ರೆ ಒಂದು BJP ಪಾರ್ಟಿದು ಒಂದು ಏಜೆಂಟ್ ಆಗ್ತದೆ, ಹಂಗೆ ಆಗ್ತೈತಿ. ಅದು ಮಾಡಬಾರ್ದು. ಯಾರು ಒಂದು ಅಪ್ಲಿಕೇಶನ್ ಕೊಟ್ಟಿದ್ದಾರೋ, ಅದು ಅಪ್ಲಿಕೇಶನ್ ಯಾರು ಕೊಟ್ಟಿದ್ದಾರೋ ಆ್ಯಂಟಿಸಿಡೆಂಟ್ಸ್ ನೋಡಿ, ಅವ್ರು ಯಾರು ಕೊಟ್ಟಿದ ಮೇಲೆ ಅನುಮತಿ ಹೆಂಗೆ ಕೊಡೋದು, ಸೆಂಟರ್ದು ಒಂದು ಏಜೆಂಟ್ ಆಗಿ ಮಾಡೋದು, ಅದು ಕರೆಕ್ಟ್ ಇಲ್ಲ ಅಂದರೆ ನಾವು ಹೇಳ್ತೀವಿ.
ಸರ್, ಇವಾಗ ಕ್ಯಾಬಿನೆಟು ಒಂದು ನಿರ್ಣಯ ತಗೊಂಡದೆ, ನಾವು ಮುಖ್ಯಮಂತ್ರಿ ಜೊತೆ ಅದೇವಿ ಅಂತಂತಂದು. ಈಗಾಗಲೇ ಅದು ರಾಜ್ಯಪಾಲರನ್ನು ಒಂದು ನೀವು ಒಂದು ಕ್ಯಾಬಿನೆಟ್ ಡಿಸಿಷನ್ ನೀವು ಹೇಳಿದಿರಿ. ಮುಂದಕ್ಕೆ ಸರ್ಕಾರ ಮತ್ತು ಕಾಂಗ್ರೆಸ್ ಪಕ್ಷದ ಸರ್ ಏನು ಸ್ಟ್ಯಾಂಡ್ ಇದನ್ನು ಇರಲಿದೆ ಈ ವಿಷಯದ ಆಧಾರದ ಬಗ್ಗೆ?
ನಾವು ಸಿದ್ದರಾಮಯ್ಯ ಸಾಹೇಬ್ ಜೊತೆ ಇದ್ದೇವೆ. ಪೂರ್ಣ ಸಚಿವರು, ಎಲ್ಲ ಶಾಸಕರು ಎಲ್ಲರೂ ಅವ್ರ ಜೊತೆ ಇದ್ದೇವೆ. ನಾವು ಗಟ್ಟಾಗಿ ಅವ್ರ ಜೊತೆ ಹಿಂದೆ ನಿಂತಿದ್ದೀವಿ.
ಹಾಂ
ಈ ಥರದಲ್ಲಿ ಏನೂ ಆಗೋದಿಲ್ಲ, ಏನೂ ಬದಲಾವ ಆಗೋದಿಲ್ಲ. ನಾವು ಎಲ್ಲ ಒಕ್ಕಟ್ಟಾಗೆ ನಾವು ಲೀಗಲಿ ಮತ್ತು ಪಾಲಿಟಿಕಲಿ ನಾವು ಎರಡೂ ವತಿಯಿಂದ ನಾವು ಅವ್ರಿಗೆ ಫೈಟ್ ಮಾಡ್ತೀವಿ.
ಸರ್, ಪದೇ ಪದೇ ಮುಖ್ಯಮಂತ್ರಿಯ ಬದಲಾವಣೆ ಆಗಬೇಕು ಅನ್ನೋದು ಪಕ್ಷದ ಒಳಗಡೆನಿತ್ತು ಮತ್ತು BJPನೂ ಅದೊಂದು ಒತ್ತಾಯ ಮಾಡ್ತಾ ಇತ್ತು. ಏನಾದರೂ ಒಂದು ಆಲ್ಟರ್ನೇಟಿವ್ ಹಾದಿ ಹುಡುಕಾಡ್ತಾ ಇದ್ದಾರೆ.
ಈಗ ನೋಡಿ, ತಾವು ತಮಿಳ್ನಾಡದಲ್ಲೇ ಒಂದು ಅಪೋಸಿಷನ್ ಚೀಫ್ ಮಿನಿಸ್ಟರ್ ಇದೆ, ಅಲ್ಲೇನೂ ರಾಜ್ಯಪಾಲ್ ಹಂಗೆ ಮಾಡಕತ್ತಾರೆ. ವೆಸ್ಟ್ ಬೆಂಗಾಲ್ದಲ್ಲೇ ನೋಡಿದಂದ್ರೆ ಅದೇ ರೀತಿ ಇದೆ. ಡೆಲ್ಲಿಯಲ್ಲೇ ಕೇಜ್ರಿವಾಲ್ಗೆ ತಗೊಂಡ್ರೆ ಅಲ್ಲೇನೂ ಹಂಗೆ ಮಾಡಕತ್ತಾರೆ. ಇದು ಎಲ್ಲ ಅಪೋಸಿಷನ್ಗೆ ನೀವು ಹೀಗೆ ತೊಂದರೆ ಕೊಟ್ಟಿದ್ದಂದ್ರೆ ಇಡಿದ ಗವರ್ನರ್ದು, ಇವ್ರದ್ದು, ಅವ್ರದ್ದು ಎಲ್ಲ ನಮ್ಮದು ಅಪೋಸಿಷನ್ ರೂಲಿಂಗ್ ಸ್ಟೇಟ್ಸ್ ಇದೆ, ಅವ್ರಿಗೆ ನೀವು ಫ್ರ್ಯಾಗ್ಮೆಂಟ್ ಮಾಡಲಿಕ್ಕೆ ಇದು ಒಂದು ಡೆಮೋಕ್ರೆಟಿಕ್ ವೇ ಇಲ್ಲ, ಇದು ಮಾಡಬಾರ್ದು ಅಂತ ಅಷ್ಟೇ ವಿನಂತಿ ಇದೆ. ಏನು ಲೀಗಲ್ ಕೋರ್ಸ್ ಆಫ್ ಆ್ಯಕ್ಷನ್ ಇದೆ ನಾವು ತಗೋತೀವಿ ಅಂತಂದರೆ.
ಸರ್, ಇದರೊಳಗಡೆ ಹೈಕಮಾಂಡ್ ಏನಾದರೂ ಹಸ್ತಕ್ಷೇಪ ಮಾಡಲಿದೆ ಕೇಂದ್ರದ?
ಹೈಕಮಾಂಡ್ ಇರಲಿ, ನಮ್ಮ ಕಾಂಗ್ರೆಸ್ ಪಾರ್ಟಿ ನಮ್ಮದು ಅಧ್ಯಕ್ಷ ಇರಲಿ DK Shivakumar ಸಾಹೇಬರು, ಎಲ್ಲ ಸಚಿವರು ಇರಲಿ, ಎಲ್ಲ ಒಂದು 136 ಶಾಸಕರಿರಲಿ, ಎಲ್ಲ ಸಚಿವರು ಕೂಡ ನಾವು ಸಿದ್ದರಾಮಯ್ಯ ಸಾಹೇಬ್ ಅವ್ರ ಜೊತೆ ಇದ್ದೇವೆ. ಮತ್ತು ಇದು ಬುಡ ಹಗರಣ ಏನಿದೆ, ಯಾರು ಸೈನ್ ಮಾಡಿದಾರು ಅದು 50-50 ಅಲಾಟ್ಮೆಂಟ್ ಮಾಡಲಿಕ್ಕೆ? ಜಾಗ ಇವ್ರದ್ದು, ವೈಫ್ದು, ಸಿದ್ದರಾಮಯ್ಯ ಸಾಹೇಬ್ರದ್ದು.
ಅವ್ರ ಜಾಗ ತೊಗೊಂಡು ಅವ್ರಿಗೆ 50% ಕೊಟ್ಟಿದ್ದೇವೆ. ಅದರದಲ್ಲೇ ತಪ್ಪು ಏನಿದೆ? ಮತ್ತು ಯಾರು ಕೊಟ್ಟಿದ್ದಾರೆ? BJP ಸರ್ಕಾರ ಅವರು ಕೊಟ್ಟಿದ್ದಾರೆ, BJP ಮುಖ್ಯಮಂತ್ರಿ ಕೊಟ್ಟಿದ್ದಾರೆ, BJP ಸರ್ಕಾರ ಟೈಮಿಗೆ ಕೊಟ್ಟಿದ್ದಾರೆ. ಈಗ ಅವ್ರು ರೇಸ್ ಮಾಡಕತ್ತಾರೆ. ಇಂಥದ್ರಲ್ಲಿ ಏನಿದೆ? ಏನು ಹಗಲಿಲ್ಲ. ಈಗ ನೋಡಿದಂದ್ರೆ ಸಿದ್ದರಾಮಯ್ಯ ಸಾಹೇಬ್ರದ್ದು 45 ವರ್ಷದ ಪೊಲಿಟಿಕಲ್ ಕೆರಿಯರ್ ಒಂದು ತೋರಿಸಿ ನೀವು ನಮಗೆ, ಒಂದು ತಪ್ಪು ತೋರಿಸಿ, ಎಲ್ಲೇನೂ ಇಲ್ಲ. ನೀವು ಶಿಬು ಸೊರನ್ಗೆ ಒಳಗೆ ಹಾಕಿದ್ರಿ, ಕೇಜ್ರಿವಾಲ್ಗೆ ಒಳಗೆ ಹಾಕಿದ್ರಿ, ಮಮತಾ ಬ್ಯಾನರ್ಜಿಗೆ ತೊಂದರೆ ಕೊಡ್ತಾ ಇದ್ದೀವಿ, ಸ್ಟಾಲಿನ್ ಅವ್ರಿಗೆ, DMK ಅವ್ರಿಗೆ ತೊಂದರೆ ನೀವು ಕೊಡಕತ್ತೀವಿ, ಇಲ್ಲೇ ನಮಗೆ ತೊಂದರೆ ಕೊಡಕತ್ತೀವಿ. ಇದು ಫೆಡ್ರಲ್ ಸಿಸ್ಟಮ್ ತಾವು ಬ್ರೇಕ್ ಮಾಡಲಿಕ್ಕೆ ಒಂದು ಪ್ರಯತ್ನ ನಡ್ತಾ ಇದೆ, ಅದು ಮಾಡಬಾರ್ದು. ಏನು ಡೆಮೊಕ್ರೆಟಿಕ್ ವೇ ಇದೆ, ಏನು ಡೆಮೋಕ್ರಸಿ ಇದೆ? ತಮಗೆ ಜನರು ತಮಗೆ ಬಾಜುಗೆ ಇಟ್ಟಿದ್ದಾರೆ ಕರ್ನಾಟಕದಲ್ಲೇ. ಅದು ಬಿಟ್ಟು ನೀವು ನಮಗೆ ಬ್ರೇಕ್ ಮಾಡಲಿಕ್ಕೆ ನೀವು ಇದೆಲ್ಲ ಒಂದೊಂದೊಂದು ಪ್ರಕರಣ ಚಾಲೂ ಮಾಡಿದಂದ್ರೆ ಏನೂ ಆಗೋದಿಲ್ಲ. ನಾವು ಪಾರ್ಟಿ ಒಕ್ಕಟ್ಟಿದ್ದೇವೆ, ಎಲ್ಲರೂ ಒಕ್ಕಟ್ಟದಾವು. ನಮ್ಮ ಹೈಕಮಾಂಡು ನಮಗೆ ಆಶೀರ್ವಾದ ಇದೆ, ಸಿದ್ದರಾಮಯ್ಯ ಸಾಹೇಬ್ರಿಗೆ ಆಶೀರ್ವಾದ ಇದೆ. ನಾವು ಒಕ್ಕಟ್ಟಾಗೆ ನಾವು ಲೀಗಲಿ ಮತ್ತು ಪೊಲಿಟಿಕಲಿ ಫೈಟ್ ಮಾಡ್ತೀವಿ.
ಸರ್, ಕಾನೂನಾತ್ಮಕ ಹೋರಾಟಕ್ಕೆ ಏನಾದರೂ ಸೋಮವಾರ ದಿವಸ ಒಂದು ಪಿಟಿಷನ್ ಹಾಕ್ತಾ ಇದ್ದೀರಾ?
ಇದು ಅದು ಹಾಗೆ ಅವರು ಡೆಲ್ಲಿದಲ್ಲಿ ಬೆಂಗಳೂರದಲ್ಲೇ ಕ್ಯಾಬಿನೆಟ್ ಮೀಟಿಂಗ್ ಇದೆ, ಅದೇ ಅವರು ಕ್ಯಾಬಿನೆಟ್ದಲ್ಲೇ ನಿರ್ಣಯ ತಗೊಂಡು we will fight it legally.